ನಾಡಪ್ರಭು ಕೆಂಪೇಗೌಡವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಎಲ್ಲರಿಗೂ ನಾಡಪ್ರಭು ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಯಾರು ಕೆಂಪೇಗೌಡರಪ್ಪ ಅಂತಂದ್ರೆ ಒಂದು ದೊಡ್ಡ ಇತಿಹಾಸನೇ ಅದ, ಹೌದಾ? ಕೇಳಿರ್ಬೇಕು ನೀವು. ಬೆಂಗಳೂರು ಇಡೀ ವರ್ಲ್ಡ್ದಾಗೆ ಫೇಮಸ್ ನಗರ. ಜಗತ್ತದಾಗ ಬೆಂಗಳೂರಪ್ಪ ಅಂತಂತಂದ್ರೆ ಎಲ್ಲರೂ ಕಣ್ಣು ಅರಳಿಸಿ ನೋಡ್ತಾರೆ ಅಂಥ ಒಂದು ನಗರ. ಆ ನಗರವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ರಾಜ ಯಾರಪ್ಪ ಅಂತಂದ್ರೆ ಕೆಂಪೇಗೌಡರು. ಯಲಹಂಕದ ನಾಡಪ್ರಭುಗಳು ಅಂತ ಕರಿತಾರೆ ಇವ್ರಿಗೆ, ಯಲಹಂಕದ ನಾಡಪ್ರಭು. ನೋಡ್ರಿ, ಅಲ್ಲಿ ಯಲಹಂಕ ರೈಲ್ವೆ ಸ್ಟೇಷನ್ ಇನ್ನು ಮುಂದೆ ಹೋಗೋಕ್ಕಿಂತ ಮುಂಚೆನೇ ಬರ್ತದೆ. ಫಸ್ಟ್ ಯಲಹಂಕ ರೈಲ್ವೆ ಸ್ಟೇಷನ್ ಬರ್ತದೆ, ಆಮೇಲೆ ಯಶವಂತಪುರ ಬರ್ತದೆ. ಅಲ್ಲಿಯ ನಾಡಪ್ರಭುಗಳು ಇವರು. ವಿಜಯನಗರ ಸಾಮ್ರಾಜ್ಯದ ಸಾಮಂತರ ಅರಸರು. ಸಾಮಂತರಪ್ಪ ಅಂತಂದ್ರೆ ಮೇನ್ ಒಬ್ಬ ದೊಡ್ಡ ರಾಜ ಇರ್ತಾನೆ. ವಿಜಯನಗರ ಸಾಮ್ರಾಜ್ಯ ಗೊತ್ತಲ್ಲ, ಕೃಷ್ಣದೇವರಾಯ. ಆ ಕಾಲದಾಗ ಇವರು ಏನಪ್ಪ ಅಂತಂತಂದ್ರೆ ಸಾಮಂತರ ಅರಸರಾಗಿ ವಿಜಯನಗರ ಸಾಮ್ರಾಜ್ಯದ ರಾಜರ ಕೈ ಕೆಳಗೆ ಏನಪ್ಪ ಅಂತಂದ್ರೆ ಪಾಳೆಗಾರರಾಗಿ ಕೆಲಸ ಮಾಡ್ತಿರ್ತಾರೆ ಆ ಕಾಲದಾಗ. ಇವರ ತಂದೆ ಕೆಂಪ ನಂಜೇಗೌಡ ಅಂತ. ಕೆಂಪೇಗೌಡ ಅವರ ತಂದೆ ಕೆಂಪ ನಂಜೇಗೌಡ ಅವರು ವಿಜಯನಗರದ ಸಾಮಂತರ ಅರಸರಾಗಿ ಏನಪ್ಪ ಅಂದ್ರೆ ಬಹಳ ದಕ್ಷವಾಗಿ ಆಡಳಿತ ನಡೆಸ್ತಿರ್ತಾರೆ. ತಾಯಿ ಏನಪ್ಪ ಅಂದ್ರೆ ಲಿಂಗಾಂಬೆ ಅಂತ. ಕೆಂಪೇಗೌಡರ ತಂದೆ ಕೆಂಪ ನಂಜೇಗೌಡರು ಮತ್ತು ತಾಯಿ ಲಿಂಗಾಂಬೆ. ಇವರ ಉದರದಾಗ 1509ನೇ ಇಸ್ವಿದಾಗ ಏನಪ್ಪ ಅಂದ್ರೆ ಇವ್ರ ಜನನ ಆಗ್ತದೆ. ಚಿಕ್ಕ ವಯಸ್ಸಿನಲ್ಲೇ ಏನಪ್ಪ ಅಂತಂದ್ರೆ ಪಾಳೆಗಾರರ ಮಗ ಆಗಿರೋದ್ರಿಂದ ಇವ್ರನ್ನ ಎಲ್ಲ ರೀತಿ ಶಿಕ್ಷಣವನ್ನು ಕೊಡಿಸ್ತಾರೆ. ಗುರುಕುಲದಾಗ ಆಧ್ಯಾತ್ಮ ಶಿಕ್ಷಣ ಆಗಿರ್ಬೋದು, ಕುದುರೆ ಕಲಿಯೋದಾಗಿರ್ಬೋದು, ಕತ್ತಿ ವರ್ಷ ಆಗಿರ್ಬೋದು, ಪ್ರತಿಯೊಂದು ಬಿಲ್ ವಿದ್ಯೆ ಆಗಿರ್ಬೋದು, ಎಲ್ಲ ವಿದ್ಯೆಗಳನ್ನು ಕಲಿತು ಪರಿಣಿತಿಯನ್ನು ಪಡಿತಾರೆ. ಸಣ್ಣ ವಯಸ್ಸಾಗ ಏನಪ್ಪ ಅಂದ್ರೆ ಇವರು ಪರಿಣಿತಿಯನ್ನು ಪಡಿತಾರೆ. 1509ರದಾಗ ಏನಪ್ಪ ಅಂತಂದ್ರೆ ಆ ಕಾಲಘಟ್ಟದಾಗ 1509ರಿಂದ ಹಿಡಿದು 15ರ ತನಕ ವಿಜಯನಗರದ ಸುವರ್ಣಯುಗ ಅದು. ಯಾಕಪ್ಪ ಅಂದ್ರೆ ಕೃಷ್ಣದೇವರಾಯ ಪೂರ್ತಿ ದಕ್ಷಿಣದಿಂದ ಹಿಡಿದು ಉತ್ತರದ ಕಡೆಗೂ ಎಲ್ಲ ಏನಪ್ಪ ಅಂದ್ರೆ ರಾಜರುಗಳನ್ನು ಸೋಲಿಸಿ ರಾಜ್ಯವನ್ನು ವಿಸ್ತಾರ ಮಾಡಿರ್ತಾರೆ, ವಿಜಯನಗರ ಸಾಮ್ರಾಜ್ಯವನ್ನು. ಆ ಒಂದು ಖುಷಿಗಾಗಿ ಏನು ಮಾಡಿರ್ತಾರೆ, 1515ರದಾಗ ಕೃಷ್ಣದೇವರಾಯ ಹಂಪಿದಾಗ ಅಲ್ಲಿ ವಿಜಯದಶಮಿಯನ್ನು ಎಲ್ಲ ಸಾಮಂತರ ಅರಸರನ್ನು ಕರೆದು ವಿಜಯದಶಮಿಯನ್ನು ಆಚರಣೆ ಮಾಡಬೇಕು ಈ ಖುಷಿಗಂತೇಳಿ ಅದನ್ನು ಏನಪ್ಪ ಅಂತಂದ್ರೆ ಆರ್ಗನೈಸ್ ಮಾಡಿರ್ತಾರೆ. ಇವ್ರನ್ನೂ ಹೋಗಿರ್ತಾರೆ ಕೆಂಪೆ ನಂಜೇಗೌಡರು. ಅವ್ರ ಜೊತೆಗೆ ಸಣ್ಣ ಮಗ ಕೆಂಪೇಗೌಡರಿನ ಅವಾಗ 5 ವರ್ಷದ ಹುಡುಗ ಕರ್ಕೊಂಡು ಹೋಗಿರ್ತಾರೆ ಮಗನ್ನು. ಅದನ್ನೆಲ್ಲ ನೋಡ್ತಾರೆ ಯಾರು? ಕೆಂಪೇಗೌಡರು. ಎಂಥ ಒಂದು ರಾಜ ಕೃಷ್ಣದೇವರಾಯ, ಎಂಥ ಕೋಟೆಗಳವ, ಎಷ್ಟು ಜನರಿಗೆ ಇವರು ಸೇವೆಯನ್ನು ಮಾಡ್ತಾರೆ, ಅಲ್ಲಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯದ ಎಲ್ಲವನ್ನು ನೋಡಿ ಇವರಿಗೂ ಮನಸ್ಸಾಗ್ತದೆ, ನಾನು ಕೂಡ ಮುಂದೆ ದೊಡ್ಡವಾದಗಳೇ ಇಂಥದ್ದು ಒಂದು ಸಾಮ್ರಾಜ್ಯವನ್ನು ಕಟ್ಟಬೇಕು ಅಂತೇಳಿ ಏನಪ್ಪ ಅಂದ್ರೆ ಅವ್ರ ಮನಸ್ಸದಾಗ ಮೂಡ್ತಾರೆ. 5 ವರ್ಷ ಇರ್ತದೆ ಅವಾಗ ಬರ್ತಾರೆ. ಬಂದುಗಳೇ ಮತ್ತೆ ಮುಂದೆ ಇನ್ನೂ ಸ್ವಲ್ಪ ದೊಡ್ಡವರಾದಗಳೇ ಮತ್ತೆ ಕೃಷ್ಣದೇವರಾಯನ ಎದುರಿಗೆ ಮಲ್ಲ ಯುದ್ಧ ನಡೀತದೆ. ಈ ಕೈ ಕುಸ್ತಿ ಅಂತಿರಲ್ಲ, ಮಲ್ಲ ಯುದ್ಧ ಅಂದ್ರೆ ಭುಜ ಕುಸ್ತಿ, ಕೈ ಕುಸ್ತಿಗಳನ್ನೆಲ್ಲ ಆಡಿ ಸೋಲಿಸ್ತಾರ. ಅದನ್ನು ನೋಡಿ ಕೃಷ್ಣದೇವರಾಯ ಭಾಳ ಖುಷಿ ಪಡ್ತಾರೆ. ಕೆಂಪೆ ನಂಜೇಗೌಡರಿಗೆ ಹೇಳ್ತಾರೆ, ಭಾಳ ಒಳ್ಳೆಯ ಬಲಶಾಲಿ ವೀರ ಮಗನನ್ನು ನೀವು ಜನ್ಮ ಕೊಟ್ಟಿರಿ, ಮುಂದೆ ಇವ ಚೆನ್ನಾಗಿ ಆಗ್ತಾನ ಅಂತ ಹೇಳ್ತಾರೆ, ಖುಷಿ ಪಡ್ತಾರೆ. ಅವತ್ತಲಿಂದ ಕೆಂಪೇಗೌಡರನ್ನು ಕೂಡ ಅವರಪ್ಪ ಏನು ಮಾಡ್ತಾರಪ್ಪ ಅಂದ್ರೆ ಯುದ್ಧಗಳಿಗೆ ಕರ್ಕೊಂಡು ಹೋಗ್ತಾರೆ, ಇನ್ನು ಮಗ ಬಲಿಷ್ಠ ಆದ ಬಾ ಅಂತೇಳಿ. ಇನ್ನು ನೆಕ್ಸ್ಟು ಇವರು 18ನೇ ವಯಸ್ಸಿಗೆ ಇವ್ರದ್ದು ಏನಪ್ಪ ಅಂದ್ರೆ ಆ ಕಾಲಕ್ಕೆ ಮದುವೆಯನ್ನು ಮಾಡ್ತಾರೆ. ಅಲ್ಲಿ ತನಕ ಎಲ್ಲದರಲ್ಲಿ ಕೂಡ ವೀರ ಪರಿಣಿತಿಯನ್ನು ಪಡೆದಿರ್ತಾರೆ. ಸೊ ಅದಾದಗಳೇ ಏನು ಎಲ್ಲರೂ ಏನು ಮಾಡ್ತಾರೆ ನೋಡ್ರಿ, ಇವ್ರದ್ದು ಒಂದು ವಿಶೇಷತೆ ಏನಪ್ಪ ಅಂದ್ರೆ, ಎಲ್ಲರೂ ಅವಾಗ 1520ರ ಸುಮಾರು, 1520ರ ಸುಮಾರು ವಿಜಯನಗರದ ಸಾಮ್ರಾಜ್ಯ ಕೃಷ್ಣದೇವರಾಯವರು ತೀರ್ಕೇತಾರೆ. ಅವಾಗ ಸಾಮಂತರ ಅರಸರು ಏನು ಮಾಡ್ತಾರಪ್ಪ ಅಂದ್ರೆ, ನಾವೇ ಸ್ವತಂತ್ರ ಆದ್ರೆ ಆಯ್ತು ಅಂತೇಳಿ ವಿಜಯನಗರ ಸಾಮ್ರಾಜ್ಯಕ್ಕೆ ಸ್ವಲ್ಪ ಹಿನ್ನಡೆ ಮಾಡ್ತಾರೆ. ಬಟ್ ಇವ್ರು ಹಂಗಲ್ಲ, ಸ್ವಾಮಿ ನಿಷ್ಠೆ ಭಾಳ ಇರ್ತದೆ ಇವರಿಗೆ. ಹಂಗೆ ಮಾಡೋದು ಬೇಡ, ನಾವು ಏನಿದ್ರು ಸಾಮಂತರ ಅರಸರು ವಿಜಯನಗರದ ಅರಸರಿಗೆ ನಾವು ಏನಪ್ಪ ಅಂತಂದ್ರೆ ನಿಷ್ಠರಾಗಿರ್ಬೇಕಂತ ಅವಾಗೇನು ಹಳೆಯ ರಾಮರಾಯ ಸದಾಶಿವರಾಯ ಅಂತ ಇರ್ತಾರೆ, ಅವರಿಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಸಾತನ್ನು ಕೊಡ್ತಾರೆ ಇವರು. ಸಾತನ್ನು ಕೊಟ್ಟು ಒಂದು ಯಲಹಂಕದ ಕಡೆಗೆ, ಈಗೇನು ಬೆಂಗಳೂರು ಅಂತೀವಲ್ಲ, ಯಲಹಂಕ ಕಡೆಗೆ ಒಂದು ದೊಡ್ಡ ಕನಸಿರ್ತದಲ್ಲ, ಮೊದಲೇ ಕೃಷ್ಣದೇವರಾಯ ಹೆಂಗೆ ಸ್ಥಾಪನೆ ಮಾಡ್ಯಾರ ನಾನು ಹಂಗೆ ಸ್ಥಾಪನೆ ಮಾಡ್ಬೇಕಂತೇಳಿ ಯಲಹಂಕದಿಂದ ಒಂದು 10 ಮೈಲಿ ದೂರ ಒಂದು ಪ್ರದೇಶ ನೋಡ್ತಾರೆ. ನೋಡ್ರಿ ಎಷ್ಟು ಇಂಟ್ರೆಸ್ಟಿಂಗ್ ಅದ. ಅಲ್ಲಿ ಹೋಗೋತ್ನಾಗ ಒಂದು ಮೊಲ, ಮೊಲ ಏನು ಮಾಡ್ತದ, ಕಾಡು ನಾಯಿಗಳು ನೋಡಿರ್ಬೇಕು ನೀವು, ಭಾಳ ದೊಡ್ಡ ನಾಯಿಗಳು ಇರ್ತಾವೆ. ಕಾಡು ನಾಯಿ ಮೊಲ ತಿನ್ನಕ್ಕೆ ಬರ್ತಿರ್ತದ. ಆ ಮೊಲ ಏನು ಮಾಡ್ತದಪ್ಪ ಅಂದ್ರೆ ಕಾಡು ನಾಯಿನೇ ಅಟ್ಟಿಸ್ಕೊಂಡು ಹೋಗ್ತದ. ಇದನ್ನ ನೋಡಿ ಗಾಬರಿ ಆಗ್ತದ, ಏನಿದು ಸಣ್ಣ ಮೊಲ ಅಂತ ದೊಡ್ಡ ನಾಯಿಗೆ ಓಡಿಸ್ಕೊಂಡು ಹೊಂಟದಲ್ಲಪ್ಪ ಅಂದ್ರೆ ಇದು ಒಂದು ವೀರಭೂಮಿನೇ ಇರಬೇಕಿದು. ಅದಕ್ಕೆ ನಾವೇನು ಮಾಡಮು, ನಮ್ಮ ಸಾಮ್ರಾಜ್ಯವನ್ನು ಇಲ್ಲೇ ಸ್ಥಾಪನೆ ಮಾಡಮಂತ ನಿರ್ಧಾರ ಮಾಡ್ಕೊಂಡು ಬಂದು ಸದಾಶಿವರಾಯರಿಗೆ ಹೇಳ್ತಾರೆ, ಹಿಂಗೆ ನಮ್ಮ ಕಡೆಗೂ ಕೂಡ ನೀರಾವರಿ, ಅಲ್ಲಿ ಎಲ್ಲ ಅರ್ಕಾವತಿ ನದಿ ಇರ್ತದೆ, ಚೆನ್ನಾಗಿ ನೀರಾವರಿ ಪ್ರದೇಶ, ಇಲ್ಲಿ ನಾವು ಕೂಡ ಏನಪ್ಪ ಅಂದ್ರೆ ಸಾಮ್ರಾಜ್ಯನ ಸ್ಥಾಪನೆ ಮಾಡ್ಬೇಕಂದು ವಿಜಯನಗರ ಸಾಮ್ರಾಜ್ಯದ ಕೆಳಗನೆ ನೀ ಮತ್ತಿಷ್ಟು ನಮ್ಮ ಸಂಸ್ಥಾನ ಎತ್ತರಕ್ಕೆ ಬೆಳೀಲಿ ಅಂತ ಹೇಳೋಣ. ಸದಾಶಿವರಾಯರು ರಾಮರಾಯರು ಒಪ್ಪಿಗೆ ಕೊಡ್ತಾರೆ, ಆಯ್ತಪ್ಪ ಮಾಡು, ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಗ್ರಾಮಗಳದ್ದು ಎಲ್ಲ ದತ್ತಿ ನೀನೇ ತಗೋ, ಅದನ್ನು ಬೆಳೆಸಂತ ಹೇಳ್ತಾರೆ. ಭಾಳ ಖುಷಿ ಆಗ್ತದೆ ಕೆಂಪೇಗೌಡವರಿಗೆ. ಮತ್ತೆ ಸುತ್ತಮುತ್ತ ಇರ್ತಕ್ಕಂಥ ಮತ್ತೆ ಅಷ್ಟಕ್ಕೆ ಸರಿ ಹೋಗಲ್ಲ, ಮತ್ತೆ ರೊಕ್ಕವನ್ನು ಕಲೆಕ್ಟ್ ಮಾಡಿ ಏನಪ್ಪ ಅಂತಂದ್ರೆ ಇನ್ನು ಸಾಮ್ರಾಜ್ಯದ ರಾಜಧಾನಿಯನ್ನು ಸ್ಥಾಪನೆ ಮಾಡ್ಬೇಕಂತೇಳಿ ಬೆಂಗಳೂರಿಗೆ, ಏನು ಬೆಂಗಳೂರು ಕರಿತೀವಲ್ಲ, ಬೆಂದಕಾಳೂರು ಆ ಕಾಲಕ್ಕೆ, ಅವಾಗ ಆ ಜಾಗದಾಗ ಅರ್ಕಾವತಿ ನದಿ ಪ್ರದೇಶ ಒಂದು ಎತ್ತರವಾದ ಗುಡ್ಡ ಪ್ರದೇಶ, ಅಲ್ಲಿ ಏನಪ್ಪ ಅಂತಂದ್ರೆ ಸ್ಥಾಪನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಬಾಗಿಲುಗಳನ್ನು ಇಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಲ್ಲ ಆಗ್ತದ. ದಕ್ಷಿಣ ದ್ವಾರ ನೋಡ್ರಿ, ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಅದ. ಎಷ್ಟು ಕಷ್ಟಪಟ್ಟು ಕಟ್ಟ್ಯಾರ ಸಂಸ್ಥಾನಪ್ಪ ಅಂತಂದ್ರೆ, ಎಲ್ಲ ನಾಲ್ಕು ಬಾಗಿಲುಗಳು ಬೇಕು, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತೇಳಿ ಎಲ್ಲ ಬಾಗಿಲು ಇಡ್ತಾರ. ದಕ್ಷಿಣ ಬಾಗಿಲು ಏನಾಗ್ತದಪ್ಪ ಅಂತಂದ್ರೆ, ಆಯ್ತು ಕಟ್ಟಿರ್ತಾರ, ಬೆಳಗ್ಗೆ ಬಂದನಷ್ಟಿಗೆ ಬಿದ್ದಿರ್ತದೆ. ಪ್ರತಿ ಸರ್ತಿ ಹಿಂಗೆ ಆಗ್ತದೆ ದಕ್ಷಿಣದ ಬಾಗಿಲು. ಮತ್ತು ನಾಲ್ಕು ಬಾಗಿಲಾದ್ರೆ ಮನೆಯಲ್ಲ, ಒಂದು ಬಾಗಿಲು ಯಾವಾಗಲೂ ಬೀಳೋದೆ. ಇದನ್ನು ನೋಡಿ ಕೆಂಪೇಗೌಡರಿಗೆ ಭಾಳಷ್ಟು ನಿರಾಶೆ ಆಗ್ತದೆ, ಇದೇನಿದು ಎಲ್ಲ ಬಾಗಿಲು ಕೂಡ್ಸಿವಿ, ಇನ್ನೇನು ಕೋಟೆ ಕಟ್ಟಬೇಕಂದ್ರೆ ಇದೊಂದು ಬಾಗಿಲು ಬೇಕು, ಬೀಳಕತ್ತದಲ್ಲ ಹೆಂಗಪ್ಪ ಅಂತ ಭಾಳ ನಿರಾಶೆ ಆಗಿರ್ತಾರೆ. ಅಷ್ಟೊತ್ತಿಗೆ ಅವರಿಗೆ ಮದುವೆಯಾಗಿ ಮಗನೂ ಆಗಿರ್ತಾನೆ, ಮಗನು ದೊಡ್ಡವನೇ ಆಗಿರ್ತಾನೆ, ಮದುವೆ ಮಾಡಿರ್ತಾರೆ. ಆ ಮಗನಿಗೂ ಸೊಸಿ ಬಂದಿರ್ತಾಳೆ ಮನೆಗೆ, ಲಕ್ಷ್ಮೀ ದೇವಿ ಅಂತ. ನೋಡ್ರಿ ಎಷ್ಟು ತ್ಯಾಗ ಅವ್ರದ್ದು. ಅದಕ್ಕೆ ಹೋಗಿ ಜ್ಯೋತಿಷರು ಕೇಳ್ತಾರೆ, ಏನು ಜ್ಯೋತಿಷರೇ ಎಲ್ಲ ಬಾಗಿಲುಗಳು ನಿಂದ್ರಕತ್ತದ, ದಕ್ಷಿಣ ಬಾಗಿಲು ನಿಂದ್ರನೇ ಹೋಲ್ತಲ್ಲ, ಕಟ್ಟುತ್ತೀವಿ ಹಂಗೆ ಏನೂ ತಪ್ಪಿರಲ್ಲ, ಅಷ್ಟು ಶ್ರಮ ಪಟ್ಟು ಕಟ್ತಿರ್ತಾರೆ, ಏನೂ ತಪ್ಪಿಲ್ಲ ಬೀಳಕತ್ತದ ಅಣ್ಣ ಜ್ಯೋತಿಷರು ಹೇಳ್ತಾರೆ. ಆಗಿನ ಕಾಲಕ್ಕೆ ಈಗಲೂ ನಂಬೋದೋ ಬಿಡ್ಬೋದೋ ಅದು ನಿಮ್ಮ ವಿಚಾರಕ್ಕೆ ಬಿಟ್ಟಿದ್ದು. ಜ್ಯೋತಿಷರು ಏನು ಹೇಳ್ತಾರಪ್ಪ ಅಂತಂದ್ರೆ, ಇದು ದೆವ್ವದ ಕಾಟ ಅದ, ಇದಕ್ಕೆ ಪ್ರೆಗ್ನೆಂಟ್ ಲೇಡಿ ಏನಂತೀರಿ ಅದೇ ಗರ್ಭಿಣಿ ಹೆಣ್ಣು ಮಗು ಹೆಣ್ಣು ಮಗಳನ್ನ ಬಲಿ ಕೊಡ್ಬೇಕಂತ ಹೇಳ್ತಾರೆ. ಒಪ್ಪೋದಿಲ್ಲ ಕೆಂಪೇಗೌಡರು. ಯಾಕಂದ್ರೆ ಎಲ್ಲ ಪ್ರಜೆಗಳನ್ನ ತಮ್ಮ ಮಕ್ಕಳಂತ ನೋಡ್ತಿರ್ತಾರೆ. ಇದು ಸಾಧ್ಯ ಇಲ್ಲ ಅಂತ ಕೊರಗ್ತಿರ್ತಾರೆ. ಯಾಕಂದ್ರೆ ಬಾಗಲಾಗಲ್ಲ, ಕೋಟೆ ಆಗಲ್ಲ, ಹೆಂಗ್ ಕಟ್ತೀರಿ ಮತ್ತೆ ಸಾಮ್ರಾಜ್ಯವನ್ನ? ಹಂಗೆ ಕೊರಗೋದನ್ನ ನೋಡ್ತಾಳ ಆ ಸೊಸಿ ಲಕ್ಷ್ಮೀದೇವಿ. ನಮ್ಮ ಮಾವ ಹಿಂಗೆ ಕೊರಗಕತ್ತನ, ಜನರಿಗಾಗಿ ಇಷ್ಟು ಮಾಡ್ಬೇಕಂದನ. ಆಕಿ ಪ್ರೆಗ್ನೆಂಟ್ ಇರ್ತಾಳ ಅವಾಗ. ಆ ಲಕ್ಷ್ಮೀದೇವಿ ಕೆಂಪೇಗೌಡರ ಸೊಸಿ ಪ್ರೆಗ್ನೆಂಟ್ ಇರ್ತಾಳೆ. ಏನು ಮಾಡ್ಬೇಕು ಅಂತೇಳಿ ಲಾಸ್ಟಿಗೆ ನಾನೇ ಬಲಿ ಆಗಬೇಕು ಅಂದರೆ ಇಡೀ ನಮ್ಮ ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ, ಎಷ್ಟೋ ಜನರಿಗೆ, ಬಡ ಜನರಿಗೆ ಅನುಕೂಲ ಆಗ್ತದೆ, ನಮ್ಮ ಮಾವ ಅದನ್ನು ಮಾಡಿ ಕೊಡ್ತಾರೆ ಅಂತೇಳಿ ಒಂದು ರಾತ್ರಿ ಏನು ಮಾಡ್ತಾರಪ್ಪ ಅಂದ್ರೆ ಮನೆ ಬಿಟ್ಟು ಆ ಬಾಗಿಲು ಏನಿರ್ತದಲ್ಲ ದಕ್ಷಿಣ ಬಾಗಿಲಿಗೆ ಬರ್ತಾರೆ. ಬಂದು ಕುಡುಗೋಲು ತೊಗೊಂಡು ಬಂದಿರ್ತಾಳೆ. ಕುಡುಗೋಲು ತೊಗೊಂಬಂದು ತನ್ನ ಕುತ್ತಿಗೆನ ಕೊಯ್ಕೊಂಡು ಅದೇ ಬಾಗಿಲು ಎದುರಿಗೆ ಸಾಯ್ತಾಳೆ. ಅದು ಆಗೋಣ ಮರ್ದಿನನೇ ಬಾಗಿಲು ನಿಂತಿರ್ತದಂತ. ಕೃಷ್ಣ ಯಾರಿಗೆ ಖುಷಿ ಕೆಂಪೇಗೌಡರಿಗೆ, ಆಹಾ ಬಾಗಿಲು ನಿಂತಿತ್ತಲ್ಲ ಇವತ್ತಂತ. ಬಟ್ ಅಷ್ಟೊತ್ತಿಗೆ ಜನ ಅಲ್ಲಿ ಸೇರಿರ್ತಾರೆ. ಇದು ನೋಡಿ ಮತ್ತೆ ಮನಸ್ಸಿಗೆ ಏನೋ ಅಂಜಿಕೆ ಅವ್ರಿಗೆ, ಏನಾಗಿದಿಲ್ಲ ಅಂತ ಬಂದು ನೋಡ್ತಾರೆ, ಸೊಸಿನೇ ಸತ್ತು ಬಿದ್ದಿರ್ತಾಳೆ. ಅದನ್ನ ನೋಡಿ ಭಾಳ ಅವ್ರಿಗೆ ಎದೆ ಹೊಡಿತದ, ಅಳ್ತಾರ ತೊಡಿ ಮೇಲೆ ಹಾಕೊಂಡು. ಯಾಕಂದ್ರೆ ಮಗನ ಹೆಂಡ್ತಿ ಸೊಸಿ ಮುಂದೆ ರಾಣಿ ಆಗ್ಬೇಕಾದ್ರೆ ಸತ್ತಲ್ಲಪ್ಪ. ಈ ಜ್ಯೋತಿಷಿಗಳು ಇರ್ತಾರಲ್ಲ, ಆ ಬಾಗಿಲು ನಿಂದಿರ್ಬೇಕಪ್ಪ ಅಂದ್ರೆ ಒಬ್ಬ ಗರ್ಭಿಣಿ ಸ್ತ್ರೀಯ ಕೊಲೆ ಆಗಬೇಕು ಅಂದ್ರೆ ಆಕಿಂದ ಹತ್ಯೆ ಆಗಬೇಕು, ಆ ರಕ್ತದಿಂದ ಇದಕ್ಕೆ ಇದು ಮಾಡ್ಬೇಕು, ಶಾಂತಿ ಮಾಡ್ಬೇಕಂತ ಅಳತ್ತು ಅತ್ತು ಇದು ಮಾಡ್ತಾರೆ. ಆದ್ರೆ ಬಾಗಿಲು ನಿಂದಿರ್ತದ, ಮತ್ತೆ ಕೋಟೆಯನ್ನು ಕಟ್ತಾರೆ ನೋಡ್ರಿ. ಅಂದ್ರೆ ಒಂದು ಸಾಮ್ರಾಜ್ಯಗಳು ಸ್ಥಾಪನೆ ಆಗ್ಬೇಕಂದ್ರೆ ತ್ಯಾಗ ಬಲಿದಾನಗಳು ಬೇಕೇ ಬೇಕು. ಲಕ್ಷ್ಮೀ ದೇವಿ ಆಕಿನ ಹೆಸರು. ಇವತ್ತು ನಾವು ಬೆಂಗಳೂರು ನೋಡ್ತೀವಿ ಅಂದ್ರೆ ಆಕಿನ ನೆನೆಸ್ಬೇಕು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಅದ, BBMP. ಅದ್ರ ಎದುರಿಗೆ ಈ ತಾಯಿದ ಮೂರ್ತಿ ನಿಂದ್ರಸ್ಯಾರ. ನೀವು ಬೇಕಿದ್ರೆ ಬೆಂಗಳೂರು ಹೋದಾಗ ನೋಡ್ಕೊಂಬರ್ರಿ, ಲಕ್ಷ್ಮೀ ದೇವಿ ಅಂತ. ಇವತ್ತು ನಾವು ಬೆಂಗಳೂರು ನೋಡ್ತೀವಿ ಅಂದ್ರೆ ಆಕಿನೇ ಕಾರಣ. ಆ ಸಾಮ್ರಾಜ್ಯ ನಡೀತದೆ, ಮುಂದೆ ಕಟ್ಟುತ್ತಾರೆ. ಕಟ್ಟಿ ಒಳ್ಳೆ ರೀತಿಯಿಂದ ಕೆಂಪೇಗೌಡರು ಅದನ್ನು ನಡೆಸ್ತಾರ. ಭಾಳಷ್ಟು ಕೋಟೆಗಳನ್ನು ಕಟ್ತಾರ, ಉದ್ಯಾನವನಗಳನ್ನು ಕಟ್ತಾರ, ರಸ್ತೆಗಳನ್ನು ಮಾಡ್ತಾರ, ಹೌದಾ, ಕಲ್ಯಾಣಿಗಳನ್ನು ಕಟ್ತಾರ. ಮತ್ತು ಪೇಟೆಗಳು, ಈಗೆಲ್ಲ ಚಿಕ್ಕಪೇಟೆ, ಸೋಮವಾರಪೇಟೆ, ಏನು ಇವೆಲ್ಲ ಪೇಟೆಗಳು ಕೇಳಿರಲ್ಲಿ, ಎಲ್ಲಿ ಬೆಂಗಳೂರು ಕಡೆಗೆ ಅವ. ಆ ಕಾಲಕ್ಕೆ ಕೃಷಿ ಏನು ಎರಡು ರೀತಿ ಪೇಟೆಗಳು ಮಾಡಿರ್ತಾರೆ. ಒಂದು ವೃತ್ತಿ ಆಧಾರಿತ, ಇನ್ನೊಂದು ಜಾತಿ ಆಧಾರಿತ. ಎಲ್ಲ ಜನರನ್ನ ಕರ್ಕೊಂಡು ಬಂದು ವ್ಯಾಪಾರ ಮಾಡ್ರಿ, ಆ ಪ್ರದೇಶದಾಗ ವ್ಯಾಪಾರ ಮಾಡ್ರಿ, ನಿಮ್ಗೆ ಏನಾದ ಅದನ್ನು ನಾವು ನಮ್ಮ ಸಂಸ್ಥಾನದ ಕಡೆಯಿಂದ ಕೊಡ್ತೀವಿ ಅಂತೇಳಿ, ಏನಪ್ಪ ಅಂದ್ರೆ ವ್ಯಾಪಾರ ಕೇಂದ್ರವಾಗಿ ಬೆಳೆಸ್ತಾರೆ. ಅನೇಕ ನೋಡ್ರಿ ರಸ್ತೆ ಬದಿದಾಗ ಆ ಕಾಲಕ್ಕೆ, ಈಗ ಬೆಂಗಳೂರನ್ನು ನಾವು ಗ್ರೀನ್ ಸಿಟಿ ಅಂತ ಕರಿತೀವಿ, ಆ ಕಾನ್ಸೆಪ್ಟ್ ತಂದಿದ್ದೆ ಕೆಂಪೇಗೌಡರು. ರಸ್ತೆ ಬದಿಗಳಲ್ಲಿ ಗಿಡಗಳನ್ನು ಹಾಕ್ತಾರೆ, ಹೊಂಗೆ ಗಿಡಗಳು. ಕನ್ನಡದಾಗ ಆದ ಹಾಡ ವಿಷ್ಣುವರ್ಧನ್ದು, ಹೊಂಗೆ ಮರದ ನಿದ್ದೆ ಸುಖವೊಮ್ಮೆ ಅಂತ. ಹೊಂಗೆ ಗಿಡ ಅಂದ್ರೆ ನೆರಳು ಕೊಡ್ತಕ್ಕಂಥ ಒಳ್ಳೆ ಗಿಡ ಅದು. ಸೊ ಅದ್ರ ಕೆಳಗೆ ಏನಪ್ಪ ಅಂದ್ರೆ ರಸ್ತೆ ಬದಿದಾಗ ಜನ ಏನು ಹೋಗ್ತಿರ್ತಾರಲ್ಲ, ಅವ್ರಿಗೆ ಟಯರ್ಡ್ ಆಗ್ಬಾರ್ದು ಅಂತೇಳಿ ರಸ್ತೆ ಬದಿಗಳಲ್ಲೆಲ್ಲ ಹೊಂಗೆ ಮರಗಳನ್ನು ನೆಡ್ತಾರೆ. ಬಾಜು ಏನಪ್ಪ ಅಂದ್ರೆ ಅವ್ರಿಗೆ ಕೂಡಕ್ಕೆ ವ್ಯವಸ್ಥೆ ಮಾಡಿರ್ತಾರೆ, ರಸ್ತೆಗಳನ್ನು ಮಾಡ್ತಾರೆ, ಗಿಡಗಳನ್ನು ನೆಡ್ತಾರೆ, ಉದ್ಯಾನವನಗಳನ್ನು ನಿರ್ಮಾಣ ಮಾಡ್ತಾರೆ. ಕಲ್ಯಾಣಿಗಳು, ದೇವಸ್ಥಾನಕ್ಕೆ ಹೋದಾಗ ಬಾವಿ ಇರ್ತದೆ ನೋಡ್ರಿ, ಮೆಟ್ಟಿಲು ಬಾವಿಗಳು, ಅದಕ್ಕೆ ಕಲ್ಯಾಣಿ ಅಂತ ಕರೀತಾರೆ. ಅಂತ ಕಲ್ಯಾಣಿಗಳನ್ನು ಮಾಡ್ತಾರೆ, ಜನಕ್ಕೆ ಬಂದಿರತಕ್ಕಂಥ ಜನಕ್ಕೆ ನೀರಿನ ಅಭಾವ ಆಗ್ಬಾರ್ದಂತ. ಇವತ್ತು ಬೆಂಗಳೂರದಾಗ ಕೆರೆಗಳ ಆವಪ್ಪ ಅಂತ ಕಾರಣನೇ ಕೆಂಪೇಗೌಡರು. ಇಡೀ ನಮ್ಮ ಕರ್ನಾಟಕದಾಗ ಹೈಯೆಸ್ಟ್ ಕೆರೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಕೀರ್ತಿ ಕೆಂಪೇಗೌಡರಿಗೆ ಸಲ್ಲಬೇಕು. ಅಷ್ಟು ಕೆರೆಗಳನ್ನು ನಿರ್ಮಾಣ ಮಾಡ್ತಾರೆ, ಹೌದಾ? ಕಾರಂಜಿ ಕೆರೆ ಆಗಿರ್ಬೋದು, ಧರ್ಮಾಂಬುದಿ ಕೆರೆ ಆಗಿರ್ಬೋದು, ಭಾಳಷ್ಟು ಕೆರೆಗಳು, ಹೆಸರು ಪಟ್ಟಿನೇ ಅದ ಅದು. ಅಷ್ಟು ಕೆರೆಗಳನ್ನು ನಿರ್ಮಾಣ ಮಾಡಿ ನೀರಾವರಿಗೆ ರೈತರಿಗೆ ಅನುಕೂಲ ಮಾಡಿ ಕೊಡ್ತಾರೆ.
ರೈತ ಸ್ನೇಹಿ ತೆರಿಗೆಗಳನ್ನು ಜಾರಿಗೆ ತರ್ತಾರೆ. ಪೂರ್ತಿ ರೈತರಿಗೆ ಸಂಕಟ ಆಗ್ತಕ್ಕಂಥ ತೆರಿಗೆ ಹಾಕಲ್ಲ, ರೈತರಿಗೂ ಕೂಡ ಅನುಕೂಲ ಆಗಲಿ ಅಂತ ಅವ್ರಿಗೆ ಅನುಕೂಲ ರೀತಿಯಿಂದ ತೆರಿಗೆ ಟ್ಯಾಕ್ಸ್ಗಳನ್ನು ತಗೊಳ್ತಾರೆ. ದೇವಸ್ಥಾನಗಳನ್ನು ಕಟ್ಟಿಸ್ತಾರೆ ಭಾಳಷ್ಟು. ಇವತ್ತು ನಾವು ಬೆಂಗಳೂರಿಗೆ ಹೋದ್ರೆ ಸುತ್ತಮುತ್ತ ದೊಡ್ಡ ಗಣಪತಿ ದೇವಾಲಯ ಆಗಿರ್ಬೋದು, ಗವಿಗಂಗಾಧರೇಶ್ವರ ದೇವಾಲಯ ಆಗಿರ್ಬೋದು, ಅನೇಕ ದೇವಾಲಯಗಳು. ಶಿವಗಂಗಾ ಬೆಟ್ಟ ನೋಡಿರ್ಬೇಕು, ಏಷ್ಯಾದಲ್ಲೇ ಏಕಶಿಲಾ ಬೆಟ್ಟ ಅದು. ಅಲ್ಲಿ ಏನಪ್ಪ ಅಂದ್ರೆ ಶಿವನ ಮಂದಿರ ಅದ, ಅದನ್ನು ಅಭಿವೃದ್ಧಿ ಪಡಿಸಿದವರೇ ಕೆಂಪೇಗೌಡರು. ಇನ್ನೂ ಭಾಳಷ್ಟು ಏನಪ್ಪ ಅಂದ್ರೆ ದೇವಾಲಯಗಳ ಅಭಿವೃದ್ಧಿಯನ್ನು ಮಾಡ್ತಾರೆ. ಯಾಕಂದ್ರೆ ಇವರು ಮೊದಲಿಂದನೂ ಆಧ್ಯಾತ್ಮಿಕ ಪರಿವಾರ, ತಂದೆ ತಾಯಿ ಎಲ್ಲ ಏನಪ್ಪ ಅಂದ್ರೆ ದೈವ ಭಕ್ತರು ಮತ್ತು ವಿಜಯನಗರ ಸಾಮ್ರಾಜ್ಯನೂ ಕೂಡ ದೈವ ಭಕ್ತಿಯಿಂದ ಬಂದಿದ್ದ ಸಲುವಾಗಿ ಇವ್ರನ್ನೂ ಕೂಡ ಅನೇಕ ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ, ಕಲ್ಯಾಣಿಗಳನ್ನು ನಿರ್ಮಾಣ ಮಾಡ್ತಾರೆ, ನೆಕ್ಸ್ಟ್ ಕೋಟೆಗಳನ್ನು ಕಟ್ತಾರೆ. ಮತ್ತು ಈಗ ಒಂದು ಸಾಮ್ರಾಜ್ಯ ಬಲಿಷ್ಠ ಆಗ್ಬೇಕಂದ್ರೆ ಕೋಟೆಗಳು ನಿರ್ಮಾಣ. ನೋಡ್ರಿ, ತಾವಷ್ಟೇ ಆರಾಮಿರ್ಬೇಕಂತ ಯಾವತ್ತೂ ಅವ್ರ ಮನಸ್ದಾಗಿಲ್ಲ, ತಮ್ಮ ಸೈನಿಕರು ಆರಾಮಿರ್ಲಿ ಅಂತೇಳಿ ಅವ್ರಿಗೆ ಕೋಟೆಗಳು ಕಟ್ಟಿಸ್ಕೊಡ್ತಾರೆ ಸುತ್ತಮುತ್ತ. ನೀವು ಮನೆ ಮಾಡ್ಕೊಂಡಿರ್ರಿ, ಇಲ್ಲಿ ನಮ್ಮ ಸಂಸ್ಥಾನ ಸ್ಥಳಕ್ಕೆ ನೀವೆಲ್ಲ ಹೋರಾಟ ಮಾಡ್ತೀರಿ, ನಿಮಗೂ ಕೂಡ ಚಲೋ ಕೋಟೆಗಳನ್ನು ಕಟ್ಟಿಸ್ಕೊಡ್ತೀನಿ ಅಂತ ಸೈನಿಕರಿಗೂ ಕೂಡ ಒಳ್ಳೊಳ್ಳೆ ಏನಪ್ಪ ಅಂದ್ರೆ ಕೋಟೆಗಳನ್ನು ಕಟ್ಟಿಸ್ತಾರೆ. ಈ ನೆಕ್ಸ್ಟು ಇದು ತಾಳಿಕೋಟೆ ಕದನ ಆಗ್ತದೆ ಬಹುಮನಿ ಸುಲ್ತಾನರಿಗೆ ಮತ್ತು ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಿಗೆ. ನೋಡ್ರಿ, ಆ ಟೈಮಿಗೆ ಏನಾಗಿರ್ತದಪ್ಪ ಅಂತಂದ್ರೆ ಅಷ್ಟೊತ್ತಿಗೆ ವಿಜಯನಗರ ಸಾಮ್ರಾಜ್ಯದ ಸ್ವಲ್ಪ ಪತನ ಸ್ಟಾರ್ಟ್ ಆಗಿರ್ತದ, ಎಲ್ಲ ಒಳ ಜಗಳಗಳು ನಡೆದಿರ್ತದ. ಕೆಂಪೇಗೌಡರು ಯಾವಾಗ ಅಧಿಕಾರಕ್ಕೆ ಬಂದಿರ್ತದಲ್ಲ ಅವಾಗೆಲ್ಲ ಪೂರ್ತಿ ಟೆನ್ಷನ್ ಇರ್ತದ. ಈ ಸಾಮಂತ ರಾಜರು ನಮಗೆ ರಾಜ, ನಾನೇ ರಾಜ ಆಗಬೇಕು ಅಂತ ಇವರು, ಆ ಕಡೆ ಬಹುಮನಿ ಸುಲ್ತಾರ ದಬ್ಬಾಳಿಕೆ, ಆ ಕಡೆ ವಿಜಯನಗರ ಸಾಮ್ರಾಜ್ಯ ಪತನ ಆಗ್ತಿರ್ತದೆ. ಇಂಥ ಟೈಮ್ದಾಗನೂ ಕೂಡ ಅಂಥ ಸಾಧನೆಯನ್ನು ಮಾಡ್ತಾರೆ ಕೆಂಪೇಗೌಡರು. ಏನಾಗ್ತದ, ಹಳೆಯ ರಾಮರಾಯ ಸದಾಶಿವರಾಯರಿಗೆ ಸಾಮಂತ ಅರಸರು ಕಿವಿ ಚುಚ್ಚಿ ಇವ್ರನ್ನ ಜೈಲಿಗೆ ಹಾಕ್ತಾರೆ. ಜೈಲು ಮೀನ್ಸ್ ಅಲ್ಲೇ ಆನೆ ಹೊಂದಿದಾಗ ಒಂದು ಕಾರ್ಯಾಗೃಹ ಅದ, ನಿಮ್ಮ ಅನುಮತಿ ಪಡಿಲಾರ್ದೆ ನಾಣ್ಯಗಳನ್ನು ಟಂಕ್ಷೇರಿ ಇವ್ರು ಅಂತೇಳಿ 5 ವರ್ಷ ಏನಪ್ಪ ಅಂತಂದ್ರೆ ಜೈಲಿಗೆ ಹಾಕ್ತಾರೆ, ಆನೆಗುಂದಿ ಜೈಲಿಗೆ ಕೆಂಪೇಗೌಡರಿಗೆ. ಆದ್ರೂ ಕೂಡ ಅಷ್ಟಾದ್ರೂ ಆಟೋತಿಗೆ ಆಮೇಲೆ ಬಿಡುಗಡೆ ಆಗ್ತದೆ, ತಪ್ಪಾಯ್ತು ನಮ್ಮಿಂದ ಅಂತೇಳಿ ಬಿಡುಗಡೆ ಮಾಡ್ತಾರೆ. ಅಷ್ಟೊತ್ತಿಗೆ ಏನಪ್ಪ ಅಂದ್ರೆ ವಿಜಯನಗರದ ಪತನ ಸ್ಟಾರ್ಟ್ ಆಗಿರ್ತದೆ, ತಾಳಿಕೋಟೆ ಯುದ್ಧ ನಡೀತದೆ, ರಕ್ಕಸ ತಂಗಡಗಿ ಕದನ ಅಂತ ಕರೀತಾರೆ. ಸೊ ಅಲ್ಲಿ ಬಹುಮನಿ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯದ ಅರಸರು ಏನು ಮಾಡ್ತಾರಪ್ಪ ಅಂತಂದ್ರೆ ಯುದ್ಧ ಮಾಡ್ತಿರ್ತಾರ. ಅವಾಗ 2000 ಸೈನಿಕರು ನೋಡ್ರಿ, ಯಲಹಂಕದ ನಾಡಪ್ರಭುಗಳು ಕೆಂಪೇಗೌಡರು ಎಷ್ಟು ಸ್ವಾಮಿನಿಷ್ಠೆ, ತನ್ನ ಮಕ್ಕಳನ್ನ ಬಳಗದವ್ರನ್ನ ಸೈನಿಕರನ್ನ ಕರ್ಕೊಂಡೋಗಿ 2000 ಮಂದಿ ಕರ್ಕೊಂಡೋಗಿ ತಾಳಿಕೋಟೆ ಯುದ್ಧದಾಗ ಪಾಲ್ಗೊಳ್ತಾರ. ಅಲ್ಲಿ ಬಹುಮನಿ ಸುಲ್ತಾನರ ಕೈ ಜಾಸ್ತಿ ಆಗ್ತದೆ, ಅವ್ರು ಗೆತ್ತಾರ, ಭಾಳಷ್ಟು ಸಾವು ನೋವುಗಳಾಗ್ತದೆ ರಕ್ಕಸ ತಂಗಡಿ ಕದನದಾಗ. ಇಡೀ ಹಂಪಿ ಹಾಳಾಗಿದ್ದೆ ಏನಪ್ಪ ಅಂತಂದ್ರೆ ರಕ್ಕಸ ತಂಗಡಿ ಯುದ್ಧದಿಂದ ಭಾಳಷ್ಟು ಸಾವು ನೋವುಗಳಾಗ್ತದೆ. ಇದರಿಂದ ಮನಸ್ಸು ನೋಯ್ತದ ಯಾರಿಗೆ, ಕೆಂಪೇಗೌಡವ್ರಿಗೆ. ಆದರೂ ಕೂಡ ಬರ್ತಾರ, ಬರೋಣ ಏನು ಮಾಡ್ತಾರ, ಇನ್ನು ಹಂಪಿ ಅಂತ ಕೈ ತಪ್ಪಿತು, ಇನ್ನು ನಮ್ಮ ಭಾಗ ಏನಪ್ಪ ಅಂದ್ರೆ ಬಲಿಷ್ಠ ಮಾಡ್ಕೋಬೇಕಂತೇಳಿ ಕೋಟೆ ಕೊತ್ತಲುಗಳನ್ನು ಭದ್ರಪಡಿಸ್ತಾರೆ. ಸುತ್ತಮುತ್ತ ಎಲ್ಲ ಕೋಟೆ ಕೊತ್ತಲುಗಳನ್ನು ಭಾಳಷ್ಟು ಸದೃಢವಾಗಿ ಮಾಡ್ತಾರೆ.
ಅದನ್ನು ಕೂಡ ಬಹುಮನಿ ಸುಲ್ತಾನರು ಬಿಡಲ್ಲ, ಇವ್ರ ಮೇಲೂ ದಾಳಿ ಮಾಡ್ತಾರೆ, ಇವರು ಮರು ಯುದ್ಧ ಮಾಡ್ತಾರೆ. ಸೊ ಹಿಂಗೆ ಏನು ವಾರ್ ನಡೀತದ, ಭಾಳಷ್ಟು ಒಂದು ಯುದ್ಧಗಳು ನಡೀತದ. ಈ ಟೈಪ್ ಯುದ್ಧ ನಡೆಯತ್ನಾಗ ಇಲ್ಲಿ ಮಾಗಡಿ ಬಲ್ಲಿ ಈಗ ಆ ಕಡೆ ಆ ಸೈಡೇ ಬರ್ತದೆ ಮಾಗಡಿ ಅಂತ. ಅಲ್ಲಿ ಒಂದು ಯುದ್ಧದಾಗ ಇವರು ಮಡಿತಾರಂತ ಹೇಳ್ತಾರೆ, ಅಂದ್ರೆ ಸಾವನ್ನಪ್ತಾರೆ. ಅದೇ ಕಂಟಿನ್ಯೂ ಯುದ್ಧಗಳು ಬಹುಮನಿ ಸುಲ್ತಾನರ ಜೊತೆಗೆ ಯಾವಾಗ ವಿಜಯನಗರ ಪತನ ಆಯಿತೋ ಅವರು ಬಿಡಲ್ಲ, ಮತ್ತೆ ಇವ್ರನ್ನ ಎಲ್ಲ ಸಾಮಂತ ಅರಸರನ್ನು ನಮ್ಮ ತೆಕ್ಕೆಗೆ ತಗೋಬೇಕಂತೇಳಿ ಈ ಕಡೆ ಯುದ್ಧ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಏನಾಗ್ತದಪ್ಪ ಅಂತಂದ್ರೆ ಕಂಟಿನ್ಯೂ ಯುದ್ಧದ ಯಾವಾಗಲೂ ಯುದ್ಧ ಮಾಡಿ ಲಾಸ್ಟ್ ಒಂದು ಯುದ್ಧದಲ್ಲಿ ಮಾಗಡಿ ಬಲ್ಲಿ ನಡೀತದಂತ ಹೇಳ್ತಾರೆ ಇತಿಹಾಸಕಾರರು. ಆ ಯುದ್ಧದಾಗ ಕೆಂಪೇಗೌಡ ಅವ್ರು ಏನಪ್ಪ ಅಂದ್ರೆ ನಿಧನ ಹೊಂದುತ್ತಾರಂತ ಒಂದು ಇತಿಹಾಸಕಾರರು ಬರೀತಾರೆ. ಅಲ್ಲೇ ಕೆಂಪಾಪುರ ಅಂತ ಒಂದು ಊರದ ಈ ಬೆಂಗಳೂರು ಬಲ್ಲಿ, ಅಲ್ಲಿ ಇವರ ಸಮಾಧಿಯನ್ನು ಇವ್ರ ಮಗ ಕಟಿಶನ. ಅದನ್ನು ಇತಿಹಾಸಕಾರರು 2015ರದಾಗ ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಆ ಏನು ಶಾಸನ ಇರ್ತದಲ್ಲ ಅದರ ಒಂದು ಆಧಾರದ ಮೇಲೆ ಇದು ಏನಪ್ಪ ಅಂದ್ರೆ ಕೆಂಪೇಗೌಡ ಅವರ ಏನಪ್ಪ ಅಂದ್ರೆ ಸಮಾಧಿ ಅಂತೇಳಿ ಗೌರ್ಮೆಂಟ್ ಅದಕ್ಕೆ ಅಪ್ರೂವಲ್ ಕೊಡ್ತದೆ. ಅದಕ್ಕೆಲ್ಲ ಅಲ್ಲಿರ್ತಕ್ಕಂಥ ಶಿಲಾಶಾಸನಗಳ ಇತಿಹಾಸ ಕಾರಣ. ಇಷ್ಟೆಲ್ಲ ಸಾಧನೆ ಮಾಡ್ಯಾರ ಕೆಂಪೇಗೌಡ ಅವರು. ಒಬ್ಬ ಶ್ರೇಷ್ಠ ರಾಜ ಹೆಂಗಿರ್ಬೇಕಪ್ಪ ಅಂತ ನಾವು ಇವರಿಂದ ಕಲಿಬಹುದು. ಇಡೀ ಜನರಿಗೆ, ದೀನರಿಗೆ, ದಲಿತರಿಗೆ, ಬಡಬಗ್ಗರಿಗೆ ಅಷ್ಟು ಚಂದ ಏನಪ್ಪ ಅಂತಂದ್ರೆ ಒಂದು ಏನಪ್ಪ ಅಂದ್ರೆ ಸರ್ವಿಸನ್ನು ಕೊಟ್ಟಾರೆ, ಸೇವೆಯನ್ನು ಕೊಟ್ಟು ಇವತ್ತು ಬೆಂಗಳೂರು ಅಪ್ಪ ಅಂತಂದ್ರೆ ಕೆಂಪೇಗೌಡರನ್ನ ನೆನೆಸ್ತೀವಿ. ಮತ್ತು ಜಯಂತಿಗಳನ್ನ ಯಾಕೆ ಮಾಡ್ತೀವಿ ಅಂತ ಒಂದು ಶ್ರೇಷ್ಠ ಚೇತನಕ್ಕೆ ನಮ್ಮಿಂದ ಒಂದು ಟ್ರಿಬ್ಯೂಟ್ ಸಿಗಲಿ ಅಂತ ಮಾಡ್ತಾರೆ. ಇವತ್ತು ಬೆಂಗಳೂರು ಅಂತ ನಾವೇನಾದರೂ ಅಂದೀವಪ್ಪ ಅಂತಂದ್ರೆ ಕೆಂಪೇಗೌಡರು ನೆನಪು ಬರ್ಬೇಕು ನಮಗೆ. ಕರ್ನಾಟಕದ ಜನಸಂಖ್ಯೆ 7 ಕೋಟಿ ಅದೇ. 1 ಕೋಟಿಗಿಂತ ಹೆಚ್ಚು ಮಂದಿ ಬೆಂಗಳೂರದಾಗ ಬದುಕ್ತಾರೆ. ಅನೇಕ ಈಗನೂ ಕೂಡ ಬಡಬಗ್ಗರು ಹೋಗಿ ಬೆಂಗಳೂರದಾಗ ಜೀವನವನ್ನು ಕಟ್ಕೋತಾರೆ. ಅಂಥ ಒಂದು ಶ್ರೇಷ್ಠ ನಗರವನ್ನು ನಿರ್ಮಾಣ ಮಾಡಿರ್ತಂಥ ಕೀರ್ತಿ ಕೆಂಪೇಗೌಡ ಅವರಿಗೆ ಸಲ್ಲಬೇಕು. ಆ ಕಾಲಕ್ಕೆ ಅಷ್ಟು ಉನ್ನತ ವಿಚಾರಗಳು ಮುಂದಾಲೋಚನೆ ಮಾಡಿ ಆ ನಗರವನ್ನು ನಿರ್ಮಾಣ ಮಾಡ್ಯಾರ. ಬೆಂಗಳೂರು ಅಂದ್ರೆ ಇಡೀ ವರ್ಲ್ಡೇ ನಮ್ಮ ಕಡೆಗೆ ತಿರುಗ್ತದೆ. ಸಿಲಿಕಾನ್ ಸಿಟಿ, ಗ್ರೀನ್ ಸಿಟಿ, ಹೌದಾ, ಎಲೆಕ್ಟ್ರಾನಿಕ್ ಸಿಟಿ ಎಂತ ಭಾಳ ಫೇಮಸ್ ಅದ ಇವತ್ತು ಬೆಂಗಳೂರು. ಇಡೀ ನಮ್ಮ ಭಾರತದ GSTಗೂ ಕೂಡ ಭಾಳಷ್ಟು ಕೊಡುಗೆಯನ್ನು ಕೊಡ್ತದೆ ಬೆಂಗಳೂರು. ಅಂಥ ಒಂದು ಶ್ರೇಷ್ಠ ನಗರವನ್ನು ನಿರ್ಮಾಣ ಮಾಡಿ ಆ ಕಾಲಕ್ಕನೇ ಶ್ರೇಷ್ಠ ಸಂಸ್ಥಾನವನ್ನು ಸ್ಥಾಪಿಸಿ ರಾಜರಿಗೆ ಯಾವ ರೀತಿ ಅಂದ್ರೆ ಸಂಸ್ಥಾನವನ್ನು ಯಾವ ರೀತಿ ನಡೆಸಬೇಕು ಅಂತ ಎಲ್ಲ ಮುಂದೆ ಬರ್ತಕ್ಕಂಥ ರಾಜರಿಗೆ ದಾರಿದೀಪ ಆಗಿ ಹೋದರು ಕೆಂಪೇಗೌಡರು. ಇವ್ರಿಗೆ ನಾವು ಮೊದಲನೇ ಕೆಂಪೇಗೌಡ ಅಥವಾ ಹಿರಿಯ ಕೆಂಪೇಗೌಡ ಅಂತ ಕರಿತೀವಿ. ನೆಕ್ಸ್ಟ್ ಇವ್ರ ಮಗ ಬರ್ತಾನೆ, ಅವ್ರಲ್ಲಿಂದ ಮತ್ತೆ ಏನಪ್ಪ ಅಂದ್ರೆ ಮತ್ತೆ ಮುಂದೆ ಸಂಸ್ಥಾನ ಬೆಳ್ಕೊಂತ ಬರ್ತದೆ. ಈಗ ಅವರು ಹಿರಿಯರನ್ನು ಕೂಡ ಆರ, ಅವ್ರ ಸಂಸ್ಥಾನದವ್ರು ಆರ. ಬೆಂಗಳೂರು ಸೈಡ್ ಮಾಗಡಿ ಕಡೆಗೆ ಈಗ ಅಲ್ಲಿನೂ ಅರಮನೆ ಅದ, ಅಲ್ಲಿ ಈಗ ಅವರು ಒಂದು ಏನಪ್ಪ ಅಂತಂದ್ರೆ ಅಲ್ಲಿ ಇರ್ತಾರೆ. ಸೊ ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿ ಜನಕ್ಕೆ ಒಳ್ಳೆಯದನ್ನು ಮಾಡಿರ್ತಕ್ಕಂತಹ ನಾಡಪ್ರಭು ಯಾರಪ್ಪ ಅಂದ್ರೆ ಕೆಂಪೇಗೌಡ ಅವರು. ಇವತ್ತು ನಾವು ಅವ್ರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವ್ರು ಏನು ಸಮಾಜಕ್ಕೆ ಕೊಟ್ಟಾರ ಆ ಗುಣಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಸೇವೆಯೇ ಅವರ ಮುಖ್ಯವಾದ ಧ್ಯೇಯ. ಇಡೀ ತಮ್ಮ ಜೀವನವನ್ನೇ ಸಮಾಜಕ್ಕಾಗಿ ಅರ್ಪಿಸಿದ್ರು ಅವರು. ಸೊಸಿ ತನ್ನ ರಾಣಿ ಆಗಬೇಕಾಗಿದ್ದಕ್ಕೆ, ಸೊಸಿ ರಾಣಿ ಆಗಬೇಕಾಗಿದ್ದಕ್ಕೆ ನಮ್ಮ ಸಂಸ್ಥಾನ ನಿಂದಿರ್ತದಂತೇಳಿ ಪ್ರಾಣನೇ ಕೊಟ್ಟರು.
ಮಾವ ಕೆಂಪೇಗೌಡರು ಯಾವತ್ತೂ ಕೂಡ ತಮಗಾಗಿ ಬಡದಾಡಲಿಲ್ಲ. ಎಲ್ಲ ತಮ್ಮ ದುಡ್ಡನ್ನು, ಪ್ರತಿಯೊಂದನ್ನು, ತಮ್ಮ ಶಕ್ತಿಯನ್ನು ಎಲ್ಲನೂ ಕೂಡ ಸಮಾಜಕ್ಕಾಗಿ ಧಾರೆ ಎರೆದರು. ಅಂಥ ಒಂದು ಕುಟುಂಬ ಕೆಂಪೇಗೌಡರ ಕುಟುಂಬ. ಈಗಲೂ ಕೂಡ ಏನಪ್ಪ ಅಂದ್ರೆ ಇಡೀ ಕರ್ನಾಟಕ ಅಲ್ಲ, ಭಾರತದಾದ್ಯಂತ ಅವ್ರ ಹೆಸರು ಚಿರಸ್ಥಾಯಿ ಅದ. ಅಂಥ ಒಬ್ಬ ಶ್ರೇಷ್ಠ ಏನಪ್ಪ ಅಂತಂದ್ರೆ ನಾಯಕರು ಯಾರಪ್ಪ ಅಂತಂದ್ರೆ ಕೆಂಪೇಗೌಡ ಅವರು. ಸೊ ಇಲ್ಲಿ ತನಕ ಕೂಡ ಅವ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಅವರ ಆದರ್ಶಗಳನ್ನು ನಾವು ಕೂಡ ನಮ್ಮ ಜೀವನದಾಗ ಅಳವಡಿಸಿಕೊಂಡಿದ್ದೇ ಆದ್ರೆ ಇಂಥ ಜಯಂತಿಗಳಿಗೆ ಅರ್ಥ ಬರ್ತದಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ನಮಸ್ಕಾರ.